ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಮಗ್ನೆ ಮಗಳೇ, ಬನ್ನಿ ಬನ್ನಿ, ನಿಮಗೆ ಕಾಯ್ತಿದ್ದೆ ಇಷ್ಟು ತನಕ. ತುಂಬ ಮಳೆ ಕಣೆ ಅಮ್ಮ, ಅದಕ್ಕೆ ಲೇಟ್ ಆಯ್ತು ಬರೋದು. ಅದೇ ನಾನು ಹಂಗೆ ಅನ್ಕೊಂಡೆ, ಮಳೆಲೇನಾದ್ರು ಸಿಕ್ಕಾಕೊಂಡಿರ್ಬೋದೇನೋ ಅಂತ. ಅಮ್ಮ, ನಾನು ನಿನ್ನ ಅಡುಗೆನ ತುಂಬ ಮಿಸ್ ಮಾಡ್ಕೊತಿದ್ದೆ ಕಣೆ. ನಮ್ಮ ಪಿ ಜಿಲಿ ಊಟ ಒಂಚೂರು ಚೆನ್ನಾಗಿರ್ತಿರ್ಲಿಲ್ಲ. ಯಾವಾಗ ನೋಡ್ರು ಚಿತ್ರಾನ್ನ ಉಪ್ಪಿಟ್ಟು, ಚಿತ್ರಾನ್ನ ಉಪ್ಪಿಟ್ಟು, ಬರೀ ಇದೇ ಕೊಡೋರು. ಹೌದಾ ಮಗ್ನೆ, ನನಗಂತೂ ಬರೀ ನಿಂದೇ ಯೋಚನೆ ಆಗೋಗ್ಬಿಟ್ಟಿತ್ತು. ಅಷ್ಟು ದೂರ ಬೇರೆ ಇರೋದು, ಹೆಂಗಿದಾವೋ ಏನೋ, ಚೆನ್ನಾಗಿ ತಿಂದ್ವೋ ಇಲ್ವೋ, ಮನ್ಸಿಗೆ ಭಾರಿ ಬೇಜಾರಾಗ್ಬಿಡೋದು. ಮನೇಲಿ ಕಡುಬು ರೊಟ್ಟಿ ಕೋಳಿ ಸಾರೆಲ್ಲ ಮಾಡಿದ್ರಂತೂ ಎದೆಲೆ ಇಳಿತಿರ್ಲಿಲ್ಲ, ಅಷ್ಟು ಬೇಜಾರಾಗೋದು.
ಅಯ್ಯೋ ಮರಗಿತಿ, ನೀ ಬೇಜಾರು ಮಾಡ್ಕೊಳ ಅಂಥದ್ದು ಏನೋ ಆಗಿಲ್ಲ ಕಣೆ.
ಸರಿ ಬಿಡೆ ಮರಗಿತ್ತೆ, ಅದೇನು ಒಳ್ಳೆ ಆಕಾಶ ತಲೆ ಮೇಲೆ ಬಿದ್ದರಂಗ ಆಡ್ತೀಯಪ್ಪ. ಇವಾಗ ಬಂದಿದ್ದೀವಿ ತಾನೇ, ರೊಟ್ಟಿ ಕೆಸ ಕಡುಬು ಕೋಳಿ ಸಾರು ಶಾವ್ಗೆ ಎಡಿ ಸಾರು ಮೀನ್ ಸಾರು ಮೆಂತೆ ಹಿಟ್ಟು ಎಲ್ಲ ಮಾಡ್ಕೊಡು. ನಮ್ಮ ಮಲೆನಾಡಿಂದ ಏನೇನು ಸ್ಪೆಷಲ್ ಇದೆ ಎಲ್ಲ ಮಾಡ್ಕೊಡು, ತಿಂತೀವಿ. ಸರಿ ಆಯ್ತು ಮಗ್ನೆ.
ಅಮ್ಮ, ಅಪ್ಪಾಜಿಯಲ್ಲಿ ಬಂದಿದ್ರಿಂದ ಕಾಣಿಸ್ತಾ ಇಲ್ಲ?
ನಿಮ್ಮ ಅಪ್ಪಯ್ಯಗಂತೂ ಮಕ್ಳು ಬರ್ತವೆ ಅಂತ ಖುಷಿ ಖುಷಿ. ಬೆಳಗಿನ ಬೇಗ ಎದ್ದು ಅಳಬಿ ಏಡಿ ಸಿಗ್ತಾವ ನೋಡ್ಕೊ ಬರ್ತೀನಿ ಅಂತ ಹೋಯ್ತು. ವಾವ್, ಅಳಬಿನ ರೊಟ್ಟಿ ಜೊತೆ ಸಖತ್ತಾಗಿರುತ್ತೆ.
ಅಮ್ಮ, ನನಗೆ ಹಲಸಿನ ಕಡುಬು ಮಾಡ್ಕೊಡೆ.
ಮಗ್ನೆ, ನಿನಗಿಷ್ಟ ಅಂತ ನಿನ್ನೆನೆ ಹಲಸಿನ ಕಡುಬು ಮಾಡಿದ್ದೆ. ಅಯ್ಯೋ ನನ್ ಮುದ್ದು ಅಮ್ಮ, ಹಿಂಗೆ ಇರಕ್ಕೇನು ನಿನಗೆ ಖುಷಿ ಖುಷಿಯಾಗಿ, ಯಾವಾಗ ನೋಡ್ರೆ ಹ್ಯಾಪ್ ಮಳೆ ಹಾಕೊಂಡು ಕೂತಿರ್ತೀಯ. ನಿಮ್ಮನ್ನ ನೋಡಿದ್ಮೇಲೆ ಅಷ್ಟು ಖುಷಿ ಆಯ್ತು ಮಕ್ಕಳೇ ನಂಗೆ. ನಂಗೂ ಅಷ್ಟೇ ಕಣೆ, ನಿನ್ನ ನೋಡಿ ತುಂಬಾ ಖುಷಿ ಆಯ್ತು. ಏನೇ ಆಗ್ಲಿ ನಮ್ಮ ಮಲೆನಾಡು ಸ್ವರ್ಗ ಕಣೆ. ಆ ಬೆಂಗಳೂರಲ್ಲಿ ಟ್ರಾಫಿಕ್ಕು ಬಿಸಿ ಲೈಫು ನೋಡಿ ನೋಡಿ ಸಾಕಾಗೋಗಿತ್ತು. ನಮ್ಮ ಊರಿಗೆ ಯಾವಾಗ ಹೋಗ್ತೀವಪ್ಪ ಅನ್ಸಿತ್ತು. ಸರಿ ಸರಿ ಆಯ್ತು, ಕೈ ಮುಖ ತೊಳ್ಕೊಂಡು ಒಳಗೆ ಬನ್ನಿ, ಮೆಂತೆ ಹಿಟ್ಟು ರೊಟ್ಟಿ ಕೆಲಸ ಮಾಡಿದೀನಿ, ತಿನ್ನೂರಂತೆ. ಅಷ್ಟೊತ್ತಿಗೆ ನಿಮ್ಮ ಅಪ್ಪನೂ ಬರುತ್ತೆ.
ಅಮ್ಮ, ತಿಂಡಿ ತಿಂದ್ಮೇಲೆ ತೋಟಕ್ಕೆ ಹೋಗಿ ಬರ್ತೀವಿ ಕಣೆ.
ಎಲ್ರು ಏನ್ ನೋಡ್ತಾ ಇದ್ದೀರಾ? ನೀವು ಬರ್ತೀರಾ ನಮ್ಮ ತೋಟಕ್ಕೆ? ನೀವೆಲ್ಲರೂ ಒಂದ್ಸಲ ನಮ್ಮ ಮನೆಗೆ ಬರಬೇಕು, ಬಂದು ನಮ್ಮ ಮಲೆನಾಡು ಅಡುಗೆ ರುಚಿ ನೋಡ್ಬೇಕು, ಆಯ್ತಾ? ಮತ್ತೆ ನಮ್ಮ ಚಿಕ್ಕಮಗಳೂರು ಫುಡ್ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಹೆಮ್ಮೆ ನಮ್ಮ ಮಲೆನಾಡ್.
ಧನ್ಯವಾದಗಳು.
ಧನ್ಯವಾದಗಳು.